Audio Jungle.
ಎಲ್ಲ ನಮ್ಮ ಸಂಘಟನೆ ಒಮ್ಮೆ ಹರಕತ ಮಾಡಿದಾರೆ, ಮಣ್ಣು ಸರಿ ಇಲ್ಲ ಅಂತೇಳಿ, ಅಥವಾ ಏನು ಪರ್ಸೆಂಟೇಜ್ ಕೊಡ್ರಿ, ಅಥವಾ ನಮ್ಗೆ ಯಾರು ಗುಡ್ಡ ಅದಾವು, ನಮ್ಮ ಗುಡ್ಡಕ್ಕೆ ಪರ್ಮಿಷನ್ ಕೊಡ್ರಿ, ನಮ್ಮ ಮಣ್ಣು ತಗೋರಿ ಅಂತ ಯಾರು ಮಾಡಿಲ್ಲ. ಇದೇ ಸುಳ್ಳು ಆರೋಪನ್ನ ಮಾಡಕತ್ತಾರ ಅವ್ರು ಶಾಸಕರು. ಅದು ಆ ಮಾತನ್ನು ವಾಪಸ್ ತಗೋಬೇಕು. ಯಾಕಂತ ಹೇಳಿದ್ರೆ ನಮ್ಗೆ ಯಾರು ಗುಡ್ಡ ಇಲ್ಲ, ಇಲ್ಲ ಹೋರಾಟ ಮಾಡಕತ್ತೀರ, ನಾವೇನು ಕೇಳಕತ್ತೀವಿ? ಪರ್ಸೆಂಟೇಜ್ ಕೇಳಕತ್ತಿಲ್ಲ ಅದನ್ನ. ಆ ರೋಡನ್ನ ಈಗ ನೋಡ್ರಿ, ಈಗ ದಿನನಿತ್ಯ ಈಗ ನಾಳೆ ಅಲ್ಲಿಂದ ಬರ್ತಕ್ಕಂಥ ಸಾರ್ವಜನಿಕ ಕಾರ್ಯಕ್ರಮ ಅಂದ್ರೆ ಈಗ ಉರ್ಸಿಂದ ಬಂದಾಗನ ಎಲ್ಲ ಅಲ್ಲೇ ಬರ್ಬೇಕು, ಗಣಪತಿದ ಅಲ್ಲೇ ಬರ್ಬೇಕು, ಎಲ್ಲ ಕಾರ್ಯಕ್ರಮ ಅಲ್ಲಿಂದನೇ ಬರ್ತಾವೆ. ಮತ್ತು ಆ ರೋಡನ್ನ ಸರಿಯಾಗಿ ಮಾಡ್ರಿ ಅಂತ ಕೇಳೋದು ಸಾರ್ವಜನಿಕ ಕೇಳೋದು ತಪ್ಪು. ಮಾಡ್ರಿ. ಅದು ಬಿಟ್ಟು ಬೇರೆ ಏನಾರು ರೂಪರೇಷನ್ ತಗೊಂಡ್ರೆ ನಾವು ಹೋರಾಟ ಮಾಡಕ್ ನಾವು ಸಿದ್ಧ ಅದೀವಿ.
ಕಾಂಟ್ರಾಕ್ಟ್ದಾರನ್ನ ಕರೆಸಿ ಯಾಕೆ ನೀವು ಮಣ್ಣು ಸರಿ ಇಲ್ಲ ಅಂತ ನೀವು ರೋಡ್ ಚಲೋ ಮಾಡ್ರಿ ಅಂತ ಯಾಕೆ ಹೇಳಿಲ್ಲ? ಒಬ್ಬ ಜವಾಬ್ದಾರಿಯುತ ಶಾಸಕರದಿರಿ ನೀವು. 20 ವರ್ಷದಿಂದ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತೀರಿ, ಅದನ್ನ ತಪ್ಪು ನಿಮ್ಮದು ಮಾಹಿತಿ. ಯಾಕಂದ್ರೆ ನೀವು 20 ವರ್ಷದಿಂದ ಎಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ರು, ಎಲ್ಲಿ MBBS ಕಲಿಯಕತ್ತಿದ್ರಿ ಅದು ಗೊತ್ತಿಲ್ಲ. ನಿಮ್ಮ ಏಜಿಗೆ ಹೇಳ್ತತಿ. ಯಾಕಂದ್ರೆ ನಾನು ಅಲ್ಲಿ ಶಾಸಕರು ಹುಟ್ಟಹಬ್ಬ ಆಚರಣೆ ಮಾಡಿದಾಗ ಏಜ್ ಹಾಕಿರ್ತಾರ, ಅದನ್ನ ನೋಡಿ ಹೇಳ್ತೀವಿ. ಅಂದ್ರೆ ಇವ್ರು 2006ರಾಗ ಬಂದಾರ ಅಂದಾಗ ಆತ್ ಲಕ್ಷ್ಮೇಶ್ವರ ಅಭಿವೃದ್ಧಿ ಮಾಡಾಕ. ಅವತ್ತ ರಾಮಕೃಷ್ಣ ದೊಡ್ಡ ಮನೆಯವರು, ರಾಮಣ್ಣವರು, ಉಳಿದ MLA ಯಾರಿಲ್ಲ, ಇವ್ರ ಸಡನ್ಲಿ ಬಂದ್ಬಿಟ್ರ. 20 ವರ್ಷದ ಹಿಂದಲ್ ಮಾತು ಹೇಳ್ತಿರಲ್ರಿ ಶಾಸಕರ, ತಪ್ಪದು, ಸುಳ್ಳು ಹೇಳ್ಬಾರ್ರಿ. ಜನರು ನಿಮ್ಗೆ ಓಟ್ ಹಾಕಿ ವಿಧಾನಸಭೆ ಕಳ್ಸ್ಯಾರ, ತಪ್ಪು ಗೈಡೆನ್ಸ್ ಕೊಡಬಾರ್ರಿ.
ದಿನಗಳಿಂದ ನೀರಿನ ಸಮಸ್ಯೆ ಅದಾವ. ಯಾವಾಗಿದ್ರು ಸತಿಗೆ ಕುಡಿಯೋ ನೀರು ಬರ್ಬೇಕಾದ್ರೆ ತಿಂಗಳಗಟ್ಲೆ, ಒಂದು 1.5 ತಿಂಗಳಗಟ್ಲೆ ಹೋಗ್ತಾವ. 2024ನೇ ಸಾಲಿನಾಗ ಪುರಸಭೆ ಕೌನ್ಸಿಲರ್ ಎಲ್ಲಾರು ಕೂಡ ಒಂದು ಠರಾವ್ ಮಾಡ್ತಾರೆ. ಲಕ್ಷ್ಮೇಶ್ವರ ನಗರಕ್ಕೆ 36 ಕೋಟಿ ರೂಪಾಯಿ ಬಂದೈತಿ. ಅದನ್ನ ಕುಡಿಯೋ ನೀರಿನ ಸಂಬಂಧ ಇಟ್ಕೊಂಡು ಸುರಣಿಗೆಯಿಂದ ಲಕ್ಷ್ಮೇಶ್ವರಕ್ಕೆ ಒಂದು ಮೇನ್ ಲೈನ್ ತಂದ್ರೆ ಲಕ್ಷ್ಮೇಶ್ವರ ಮೇನ್ ಸಿಟಿ ಐತಿ, ಹಳ್ಳಿ ಭಾಗದಾಗ ಎಲ್ಲ ನೀರು ತೊಗೊಂತಾರ. ಲಕ್ಷ್ಮೇಶ್ವರಕ್ಕೆ ಒಂದು ಲೈನ್ ಮಾಡೋಣ ಅಂತಂದ್ರೆ ಆಗಿದ್ದಂಥ ಠರಾವನ್ನ ಕ್ಯಾನ್ಸಲ್ ಮಾಡ್ತಂತಾರೆ ಯಾರು ಅಂತೇಳಿ ನಾ ಎಲ್ಲ ಕೌನ್ಸಿಲರ್ಗೆ ಇದನ್ನ ಬಹಿರಂಗ ಪಡಿಸ್ರಿ ಅಂತ ಕೇಳ್ಕೊಂತಾನೆ. ಯಾಕಂದ್ರೆ ಕುಡಿಯೋ ನೀರಿನ ಸಮಸ್ಯೆ ಭಾಳ ಐತಿ. ಇವತ್ತು ಏನಾರ ಲಕ್ಷ್ಮೇಶ್ವರದಾಗ ನಾವು ಅಭಿವೃದ್ಧಿ ಮಾಡ್ಬೇಕಂದ್ರೆ ಒಂದು ಕುಡಿಯೋಕೆ ನೀರು ಬೇಕು, ಬೀದಿ ದೀಪ, ಸ್ವಚ್ಛತೆ ಬಿಟ್ರೆ ನೀವೇನು ಯಾರಿಗೆ ಏನು ಒಂದು ಪೈಸಾ ಕೊಡೋಂತ ಹರ್ಕತ್ತಿಲ್ಲ. ಆದ್ರೆ ಕುಡಿಯೋ ನೀರು ಯೋಜನೆ ಯಾಕೆ ಬಂದಾತಂತೇಳಿ ಕೌನ್ಸಿಲರು ಪತ್ರಿಕಾ ಮುಖಾಂತರ ನಾ ಹೇಳಿಕೆ ಕೊಡ್ರಿ ಅಂತ ಕೇಳ್ತೇನೆ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ 148 ಕೋಟಿ ರೂಪಾಯಿ ತಾಲೂಕಾದ್ಯಂತ ಕೆರೆ ತುಂಬಿಸೋ ಯೋಜನೆ ಬಂದಿತ್ತು. ಎಲ್ಲಾ ಕೆರೆಗೂ ಪೈಪ್ ಹಾಕ್ಯಾರ, ಆರ್ಡರ್ ಕಟ್ಟಿ ಬಂದು ಸ್ಟಾಪ್ ಆತು. ಯಾಕಾತು? ತಾವೆಲ್ಲ ಪತ್ರಿಕಾ ಮಾಧ್ಯಮದವ್ರು ಇದನ್ನ ನಾಳಿದ್ರಾಗ ಇದನ್ನ ತಮ್ಮ ಪತ್ರಿಕೆಯಾಗ ಅದನ್ನ ಬರ್ಲಿ, ಯಾಕಾತು, ಎದಕ್ ನಿಂತಂತ ಹೇಳಿ. ದನಕರಕ್ಕ ಕುಡಿಯಾಕ ನೀರ್ ಹಾಕಿತ್ತು, ಬೋರ್ವೆಲ್ ಎಲ್ಲ ಒತ್ತೊಳ್ಳಿ ನೀರಿನ ಸಮಸ್ಯೆ ಇಕ್ಕಿತ್ತು, ಎಲ್ಲ ಸಮಸ್ಯೆ ಹೋಗಿತ್ತಲ್ಲ, ಎಲ್ಲ ರೈತಾಪಿ ಜನರಿಗೆಲ್ಲ ಒಂದು ಅನುಕೂಲ ಆಕಿತ್ತು. ಅದಕ್ಕೆ ಇಲ್ಲಿ ನಾವೇನ್ ಮಾಡೇವಲ್ಲ, ಇದನ್ನ ಯಾರು ಸ್ವಂತ ಹಿತಾಸಕ್ತಿ ಯಾರ್ದಿಲ್ಲ, ಆಸಕ್ತಿ ಏನಿಲ್ಲ, ಆದ್ರೆ ಊರಿನ ಕೆಲಸ ಅಂತ ಕೇಳ್ಬೇಕಾಕೈತಿ. ಅದನ್ನ ಬಿಟ್ಟು ನೀವು ದರ್ಗಾ ಕಮಿಟಿಯವರು ಅಲ್ಲಿ ಬಂದಂತವ್ರ ಮ್ಯಾಗ ದೂರ ಮಾಡ್ರಿ, ಪುರಸಭೆ ಅಧ್ಯಕ್ಷರಾಗ್ಲಿ, ಪುರಸಭೆ ಸದಸ್ಯರಾಗ್ಲಿ, ದರ್ಗಾ ಕಮಿಟಿ ಆಗಲಿ ಅಂತ ಹೇಳಿ ಹೇಳ್ತಿರಲ್ಲ. ದುಡ್ಡು ದರ್ಗಾ ಕಮಿಟಿಯವ್ರದ್ದಾಗಲಿ, ಪುರಸಭೆ ಸದಸ್ಯರಾಗಲಿ, ಇಲ್ಲ ಈಗ ನಮ್ಮೇನ ಎಲ್ಲ ಏನ್ ಹಿಂದೂ ಬಾಂಧವ್ರದಲ್ಲ, ಸರ್ಕಾರ ದುಡ್ಡು ಅಂದ್ರೆ ನಮ್ ದುಡ್ಡು, ಅದು ಸಾರ್ವಜನಿಕರ ದುಡ್ಡು, ಕೇಳೋ ಹಕ್ಕೆಲ್ಲ ಐತಿ. ಇವತ್ತು ಜಮೀರ್ ಅಹಮದ್ ಹಾಕಿರ್ಬೋದು, ಸಲೀಂ ಅಹಮದ್ ಹಾಕಿರ್ಬೋದು, ಅಡ್ಡಾಡಂತ ಜನರಿಗೆ ಒಳ್ಳೇದಾಗಲಿ ಅಂತೇಳಿ ಅದನ್ನ ರಸ್ತೆ ಹಾಕಿ ಹೊರತು ಯಾರು ಒಬ್ಬರ ವೈಯಕ್ತಿಕವಾಗಿ ಹಾಕಿಲ್ಲ. ಅದನ್ನ ಕೇಳೋ ಹಕ್ಕು ಎಲ್ಲರಿಗೂ ಐತಿ. ಅದಕ್ಕೆ ದಯಮಾಡಿ ನೀವು ಇದನ್ನ ಅವ್ರನ್ನ ನಮ್ಮನೊಳಗ ಇದನ್ನ ಜಾತಿ ಗಲಭೆ ಹಚ್ಚಂತ ಕೆಲಸ ಬಿಡ್ರಿ. ನಾವ್ ಯಾಕಂದ್ರೆ ಊರಾಗ ಅಂದ್ಬಳಕ್ ನಾವು ಶಾಂತಿಯಿಂದ ಅವ್ರು ನಾವು ಕೂಡಿ ಅದೇವಿ. ಅಭಿವೃದ್ಧಿ ವಿಷಯದಾಗ ಕೇಳಕ್ ಎಲ್ಲಾರು ಕೇಳಂತ ಹಕ್ಕು ಇರ್ತೈತಿ, ಕೇಳಾರ. ಅದನ್ನ ಬಿಟ್ಟು ಏನು ಅಭಿವೃದ್ಧಿ ಆಗಿಲ್ಲ, 20 ವರ್ಷ ಏನು ಅಭಿವೃದ್ಧಿ ಆಗಿಲ್ಲ ಅಂತ, ಏನ್ 20 ವರ್ಷ ಏನು ಕಾಣ್ಲಾರ್ದ ಏನ್ ನಾವು ಕಾಣಕ್ ಕುಂತಿಲ್ಲ. ಹಿಂದೆ ರಾಮಣ್ಣರ ಅವಧ್ಯಾಗ ಅವರು ಬಿಜೆಪಿ ಆಡಳಿತ ಮಾಡ್ಯಾರ, ರಾಮಕೃಷ್ಣಪ್ಪ ದೊಡ್ಡಮನಿಯರ ಅದಾರ, ನಮ್ಮ ಗಡ್ಡದೇವ್ರ ಮಠ ಅದಾರ. ಅದನ್ನ ಒಬ್ರು ಜನಪ್ರತಿನಿಧಿಯಾಗಿ ನೀವೆಲ್ಲ ಈ ತರ ನಾವು ಮಾತಾಡ್ಬೇಕನ್ನ ನನ್ನ ಮಾತು ನಾಳೆ ಸಾಮಾಜಿಕವಾಗಿ ಏನಾಕೈತಿ ಅದನ್ನ ನಾಳೆ ಅದನ್ನೆಲ್ಲ ಪತ್ರಿಕಾ ಮಾಧ್ಯಮ ಮುಖಾಂತರ ಅದನ್ನ ಬಿಂಬಿಸಿದ್ರೆ ಏನಾಕೈತಿ ಅನ್ನೋದನ್ನ ಅರ್ಥಕೊಂಡು ಮಾತಾಡಿದ್ರೆ ಸೂಕ್ತ. ಅದನ್ನ ಬಿಟ್ಟು ಇಂತಿಂಥವೆಲ್ಲ ಆರೋಪ ಮಾಡೋದು ಸೂಕ್ತ ಅಲ್ಲ.